ನೀರಿನಿಂದ ಹೊರಬಿದ್ದ ಮೀನಿನಂತಾಗಿದೆ ಕಾಡು ಕುರುಬರ ಪರಿಸ್ಥಿತಿ. ನಾಗರಿಕತೆಯಿಂದ ಬಹುದೂರ ಉಳಿದಿದ್ದಂಥ ಈ ಒಂದು ಸಮುದಾಯಕ್ಕೆ ಅಂದು ಅರಣ್ಯವೇ ಅರಮನೆಯಾಗಿತ್ತು. ಅಲ್ಲಿನ ಗಿಡಮರಗಳೇ ಆರಾಧ್ಯ ದೈವವಾಗಿದ್ದವು. ದಟ್ಟ ಕಾನನದ ನಡುವೆ ಬದುಕು ಕಟ್ಟಿಕೊಂಡಿದ್ದಂಥ ಇವರಿಗೆ ಹೊರಗಿನ ಪ್ರಪಂಚದ ಬಗ್ಗೆ ತಿಳುವಳಿಕೆಯೇ ಇರಲಿಲ್ಲ. ನಾಡಿನ ಜನರಾದರೇನು, ಕಾಡಿಗೆ ಬಂದರೆ ಅವರನ್ನು ನೋಡಿ ಎದುರಿ ಓಡೋ ಎದರಿ ಓಡಿ ಹೋಗ್ತಾ ಇದ್ರು. ಅರಣ್ಯ ಕಾಯ್ದೆ ಜಾರಿಗೆ ಬಂದ ನಂತರ ಬಳಿಕ ಇವರೆಲ್ಲ ಊರಿನ ಕಡೆ ಮುಖ ಮಾಡಿದ್ದಾರೆ. ಇದರಿಂದ ಪರಿಸ್ಥಿತಿ ನೀರಿನಿಂದ ಹೊರಬಿದ್ದ ಮೀನಿನಂತೆ ಆಗಿದೆ. ಕಾಡಿನ ಜೀವನಕ್ಕೆ ಹೊಂದಿಕೊಂಡಿದ್ದವರಿಗೆ ಊರು ಕೇರಿ ಇಳಿಸುತ್ತಿಲ್ಲ. ಜೊತೆಗೆ ಸರ್ಕಾರಗಳು ಸಮರ್ಪಕವಾದಂಥ ಮೂಲಭೂತ ಸೌಕರ್ಯ ಒದಗಿಸದೆ ಪರಿಣಾಮ ಉಸಿರುಗಟ್ಟುವಂಥ ವಾತಾವರಣ ನಿರ್ಮಾಣವಾಗಿತ್ತು. ಇದು ಬೆಟ್ಟ ಕುರುಬರ ಹಿನ್ನೆಲೆ. ಈ ಬೆಟ್ಟ ಕುರುಬರ ಹಿನ್ನೆಲೆ ನೂರಾರು ವರ್ಷಗಳಿಂದ ಕಾಡನ್ನೇ ನಂಬಿ ಬಂದು ಬದುಕು ಕಟ್ಟಿಸುತ್ತಿರುವಂಥ, ಬದುಕು ಕಟ್ಟಿಕೊಂಡು ಜೀವನ ಸಾಗಿಸುತ್ತಿದ್ದಂಥ ಜನ ಇವರಾಗಿದ್ದಾರೆ. ಅಂದಾಗೆ ಬೆಟ್ಟ ಕುರುಬರ ಹೆಸರು ಬದಲಾಗಿದೆ. ಹತ್ತೊಂಬತ್ತು ನೂರ ಎಂಬತ್ತರ ಬಳಿಕ ಇವರು ಕಾಡು ಕುರುಬರಾಗಿದ್ದಾರೆ. ಬದಲಾದ ಹೆಸರು ಇವರ ಪಾಲಿಗೆ ನಾನಾ ಸಮಸ್ಯೆಗಳನ್ನು ತಂದೊಡ್ಡಿದೆ. ಪಲ್ಲವ ಸಾಮ್ರಾಜ್ಯ ಕಟ್ಟಿಸಿದವರು, ಪಲ್ಲವ ಸಾಮ್ರಾಜ್ಯವನ್ನು ಕಟ್ಟು ಕಟ್ಟಿ ಆಳಿದಂಥ ಈ ಕಾಡು ಕುರುಬರು ಮೈಸೂರು, ಚಾಮರಾಜನಗರ ಮತ್ತು ಕೊಡಗು ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಇತಿಹಾಸದ ಪ್ರಕಾರ ಇವರು ಪಲ್ಲವ ಸಾಮ್ರಾಜ್ಯವನ್ನು ಕಟ್ಟಿ ಆಳ್ವಿಕೆ ನಡೆಸಿದವರು. ಆ ಸಾಮ್ರಾಜ್ಯ ಪತನವಾದ ನಂತರ ಶತ್ರುಗಳಿಂದ ಪಾರಾಗಲಿಕ್ಕೆ ಕಾಡಿಗೆ ಬಂದು ಆಶ್ರಯ ಪಡೆದರು ಎಂದು ಇತಿಹಾಸ ತಜ್ಞರು ಹೇಳ್ತಾರೆ. ಇನ್ನು ಕೆಲವರ ಪ್ರಕಾರ ಕಾಡು ಕುರುಬರು ಮೂಲತಃ ಕೇರಳದ ನೀಲಗಿರಿಯವರಂತೆ. ರಾಜರ ಆಳ್ವಿಕೆ ಸಂದರ್ಭದಲ್ಲಿ ಯುದ್ಧವಾದಾಗ ಸೇನೆ ಸೇರಬೇಕಾಗುತ್ತದೆ ಅಂತ ತಿಳಿದು ಮತ್ತೊಂದು ದಾಖಲೆಯಂತೆ ಕಾಡು ಕುರುಬರು ಬಲಶಾಲಿಗಳು. ಪಲ್ಲವ ವಂಶಕ್ಕೆ ಸೇರಿದ ಇವರು ಕೊಂಗ, ಚೋಳ ಮತ್ತು ಚಾಲುಕ್ಯರ ದಾಳಿಯಿಂದ ಅವನತಿ ಹೊಂದಿದರು. ಬಳಿಕ ಬೆಟ್ಟ ಗುಡ್ಡಗಳಿಂದ ಆವೃತವಾದಂಥ ಮಲಬಾರ್, ನೀಲಗಿರಿ, ಕೊಡಗು, ವಯನಾಡು ಮತ್ತು ಅವಿಭಜಿತ ಮೈಸೂರು ಜಿಲ್ಲೆಯ ಕಾಡುಗಳನ್ನು ಸೇರಿಕೊಂಡ್ರಂತೆ. ಜನಸಂಪರ್ಕವಿಲ್ಲದೆ ಅರಣ್ಯದಲ್ಲೇ ವಾಸ ಮಾಡಿಕೊಂಡಂಥ ಇವರು ನಂಜನಗೂಡು, ಗುಂಡ್ಲುಪೇಟೆ, ಪಿರಿಯಾಪಟ್ಟಣ, ಹುಣಸೂರು ಮತ್ತು ಹೆಗ್ಗಡದೇವನಕೋಟೆ, ಎಚ್ ಡಿ ಕೋಟೆ ಅಂತ ಕರಿತೇವಲ್ಲ, ಅಲ್ಲಿ ಇಂದಿಗೂ ಕೂಡ ಕಾಡು ಕುರುಬರು ಇದ್ದಾರೆ. ಕಾಡು ಕುರುಬರು, ಜೇನು ಕುರುಬರು ಸೇರಿದಂತೆ ಗಿರಿಜನರ ಏಳಿಗೆಗೆ ದುಡಿಯುತ್ತಿರುವಂಥ ಹೆಗ್ಗಡದೇವನಕೋಟೆ ವಿಕಾಸ ಸಂಸ್ಥೆ ಹೇಳುವ ಪ್ರಕಾರ ಕಾಡು ಕುರುಬರು ತೀರಾ ಅಮಾಯಕರು. ಅವರಿಗೆ ನಿರ್ದಿಷ್ಟ ಭಾಷೆ ಎಂಬುದೇ ಇರಲಿಲ್ಲ. ಕನ್ನಡ, ತೆಲುಗು, ಮಲಯಾಳ, ತಮಿಳು ಸೇರಿಸಿ ಅದನ್ನೇ ಆಡು ಭಾಷೆಯನ್ನಾಗಿ ಮಾಡಿಕೊಂಡಿದ್ರಂತೆ. ಈ ಜನ ಎಂಥ ಮುಗ್ಧರು ಅಂತಂದರೆ, ಊರಿನ ಜನ ಏನಾದರೂ ಕಾಡಿಗೆ ಹೋದರೆ ಅವ್ರನ್ನ ಕಂಡು ಎದುರು ಓಡ್ತಿದ್ರಂತೆ. ಅನಾಗರಿಕತೆಯ ನಾಗರಿಕತೆಯ ನೆರಳು ಬೀಳದಂತೆ ಬೆಳೆದವರು ಇವರು. ಕಾಡು ಕುರುಬರ ಉಡುಗೆ ತೊಡುಗೆ ಸಹ ವಿಶಿಷ್ಟವಾದಂಥದ್ದು. ಅವರು ಬಟ್ಟೆ ಧರಿಸ್ತಿದ್ದುದು ಮಂಡಿಯವರಿಗೆ ಮಾತ್ರ.
ಕಾಡಿನಲ್ಲಿ ಆಹಾರ ಸಂಗ್ರಹಣೆ ಮಾಡುವುದು, ಬೇಟೆಯಾಡುವುದು ಮತ್ತು ಬಿದಿರಿನ ಬೆತ್ತ ಬಳಸಿ ಬುಟ್ಟಿ, ತೊಟ್ಟಿಲು, ಮರ ಎಣೆಯುವುದು ಕುಲಕಸಬಾಗಿತ್ತು. ಕಾಡು ಕುರುಬರು ಬೇಸಾಯವನ್ನು ಮಾಡುತ್ತಿದ್ದರು. ವ್ಯವಸಾಯದಲ್ಲಿ ವಿಶೇಷತೆ, ಅವರ ವ್ಯವಸಾಯದಲ್ಲಿ ಒಂದು ವಿಶೇಷತೆ ಇತ್ತು. ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಇವರ ಕೃಷಿ ಚಟುವಟಿಕೆ ಆರಂಭ ಆಗ್ತಾ ಇತ್ತು. ಅದಕ್ಕೂ ಮುಂಚೆ ಕಾಡು ಕುರುಬರು ತಮ್ಮ ಆಡಿಯ ಯಜಮಾನನನ್ನು ಕರೆಸ್ತಾ ಇದ್ರಂತೆ. ಜೊತೆಗೆ ದೇವರ ಮಾತು ಕೇಳ್ತಾ ಇದ್ರು. ಆ ಯಜಮಾನ ಐದು ಕುಂಬಳಕಾಯಿ ಒಡೆದು ಅದರ ಬೀಜ ನೆಡ್ತಾ ಇದ್ದ. ಬೀಜ ಮೊಳಕೆ ಒಡೆದು ಫಸಲು ಚೆನ್ನಾಗಿ ಬಂದರೆ ಈ ಬಾರಿ ಎಲ್ಲ ಬೆಳೆಗಳ ಇಳುವರಿ ಉತ್ತಮವಾಗಿರ್ತದಂತ ನಂಬ್ತಾ ಇದ್ರು. ಬಳಿಕ ಯಜಮಾನ ಎಲ್ಲರ ಜಮೀನುಗಳಿಗೆ ಹೋಗಿ ಬೀಜ ಎರಚಿ ಬರ್ತಾ ಇದ್ರಂತೆ. ಬಳಿಕ ಬಿತ್ತನೆ ಶುರುವಾಗ್ತಾ ಇತ್ತು. ಬೇಸಾಯವೆಲ್ಲ ಮುಗಿದು ಬೆಳೆಗಳು ಕೈಗೆ ಬಂದರೂ ಅದನ್ನು ಗೌರಿ ಹಬ್ಬದವರೆಗೂ ಮುಟ್ಟುವಂತಿರಲಿಲ್ಲ. ನೋಡ್ರಿ, ಎಂಥ ಒಂದು ನಂಬಿಕೆ ಕಾಡು ಕುರುಬ ಜನಾಂಗಕ್ಕೆ. ಹಬ್ಬದ ದಿನ ಬೆಳೆದನ್ನು ಎಲ್ಲರೂ ಒಂದೆಡೆ ರಾಶಿ ಹಾಕಿ ಪೂಜೆ ಮಾಡ್ತಾ ಇದ್ರು, ಹಬ್ಬ ಆಚರಿಸ್ತಾ ಇದ್ರು. ಬಳಿಕ ದೇವರಿಗೆ ಮತ್ತು ನಿಧನವಾದಂಥ ಹಿರಿಯರಿಗೆ ನೈವೇದ್ಯವನ್ನು ಇಡ್ತಾ ಇದ್ರು. ಅನಂತರ ಬೆಳೆದದ್ದನ್ನೆಲ್ಲ ಉಣ್ಣಲು ಶುರು ಮಾಡ್ತಾ ಇದ್ರು. ಬೊಮ್ಮದೇವರು, ಗಂಗಾಸ್ಥಾನದ ದೇವರು, ಮುದ್ದಪ್ಪ, ಮೂಗಪ್ಪಾಜಿ, ಮಾದಪ್ಪ, ನೂರಳಯ್ಯ, ಚಿಕ್ಕದೇವಮ್ಮ, ಮಾರಮ್ಮ, ಗುಡ್ಡದ ಒಡತಿ, ಗುಡ್ಡದ ತಾಯಿ, ಕುಮಾರದೇವರು ಸೇರಿದಂತೆ ಇನ್ನೂ ಹಲವಾರು ದೇವರುಗಳನ್ನು ಕಾಡು ಕುರುಬ ಜನಾಂಗ ಪೂಜಿಸ್ತಾ ಇತ್ತು. ದೇವರ ಅಪ್ಪಣೆ ಇಲ್ಲದೆ ಇವರು ಯಾವುದೇ ಒಂದು ಕೆಲಸವನ್ನ ಮಾಡ್ತಾ ಇರಲಿಲ್ಲ. ಪೂಜಾರಿಯನ್ನು ಕರೆಸಿದಾಗ ಆತನ ಮೈ ಮೇಲೆ ಬರುವ ದೇವರು ಹೇಳಿದಂತೆ ಕೇಳ್ತಾ ಇದ್ರು ಮತ್ತು ಅದನ್ನೇ ನಿಜ ಎಂದು ನಂಬ್ತಾ ಇದ್ರು. ಯಾರ ಕಣ್ಣಿಗೂ ಬೀಳ್ತಾ ಇರಲಿಲ್ಲ. ಕಾಡ ಕುರುಬರು ಮುಗ್ಧರಾಗಿದ್ದರು. ಕಾಡಿನಲ್ಲಿದ್ದಾಗ ಅವರು ಯಾರ ಕಣ್ಣಿಗೂ ಬೀಳ್ತಾ ಇರಲಿಲ್ಲ. ಅಪರಿಚಿತರ ಕಂಡ್ರೆ ಸಾಕು ಹೆದರಿ ಓಡಿ ಹೋಗ್ತಾ ಇದ್ರು. ಇನ್ನು ಅರಣ್ಯ ಪ್ರದೇಶದಲ್ಲಿ ನಿಶ್ಶಬ್ದವೇ ಹೆಚ್ಚು. ಹೀಗಾಗಿ ಸದ್ದು ಎಂದರೆ ಇವರಿಗೆ ಆಗ್ತಾ ಇರಲಿಲ್ಲ. ಇನ್ನು ಆಡಿಯ ಯಾವುದೇ ಮನೆಯಲ್ಲಿ ಮಗುವಿನ ಜನನವಾದರೂ ಚವಡಿ ಆಚರಣೆ ಮಾಡ್ತಾ ಇದ್ರು. ಅಂದ್ರೆ ಜವಳ ಜವಳ ತೆಗೆಯೋದು. ಆಡಿಯ ಯಜಮಾನ ಮತ್ತು ಯಜಮಾನತೆಯನ್ನು ಕರೆಸಿ ದೇವರ ಮತ್ತು ಹಿರಿಯರ ಆತ್ಮಗಳನ್ನು ಆಹ್ವಾನಿಸ್ತಾ ಇದ್ರು. ಹಿರಿಯರು ಸೂಚಿಸಿದ ಹೆಸರನ್ನು ಇಡ್ತಾ ಇದ್ರು ಎಂದು ಹೇಳಲಾಗ್ತದೆ. ಈಗ ಕಾಡು ಕುರುಬರ ಬದುಕು ಬದಲಾಗಿದೆ. ಏಕೆಂದರೆ ಅರಣ್ಯ ಕಾಯ್ದೆ ಜಾರಿಗೆ ಬಂದ ಬಳಿಕ ಸರ್ಕಾರ ಇವರನ್ನು ಏಕಾಏಕಿ ಕಾಡಿನಿಂದ ಎತ್ತಂಗಡಿ ಮಾಡಿಸಿ ಊರಿನೊಳಕ್ಕೆ ತಂದು ಬಿಟ್ಟಿತ್ತು. ಇದರಿಂದ ಆ ಜನರಿಗೆ ಕುತ್ತಿಗೆ ಹಿಚುಕಿದ ಅನುಭವ ಆಯಿತು. ಏಕೆಂದರೆ ನಾಗರಿಕತೆಯ ನೆರಳು ಸೋಕದಂತೆ ಜೀವನ ನಡೆಸಿದಂಥ ಕಾಡು ಕುರುಬರು ಹೊರಗಿನ ಜಗತ್ತಿಗೆ ಹೊಂದಿಕೊಳ್ಳಲು ಭಾರಿ ಕಷ್ಟಪಡಬೇಕಾಯಿತು. ಅರಣ್ಯವೇ ತಮ್ಮ ಪಾಲಿನ ಮನೆ ಎಂದುಕೊಂಡು ಇದ್ದಂಥ ಇವರಿಗೆ ಹೊರಗಡೆ ಏನೇನು ತಿಳಿದಿರಲಿಲ್ಲ. ಮೂಲ ಕಸಬು ಬಿಟ್ಟು ಬೇರೆ ಉದ್ಯೋಗವು ತಿಳಿ ತಿಳಿದಿರಲಿಲ್ಲ. ಆಗ ಒಪ್ಪತ್ತಿನ ಊಟಕ್ಕೂ ಸಹ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಯಿತು. ಈ ಹಂತದಲ್ಲಿ ಜೀವನ ನಡೆಸುವುದು ಕಷ್ಟವಾದಾಗ ಅನೇಕರು ವ್ಯವಸಾಯಸ್ಥರ ಮನೆಗಳಲ್ಲಿ ಜೀತಕ್ಕೆ ಸೇರಿದರು. ನಾಡಿನ ಜೀವನಕ್ಕೆ ಹೊಂದಿಕೊಳ್ಳಲಾಗದೆ ಹಲವರು ರೋಗ ರುಜಿನಗಳಿಗೆ ತುತ್ತಾದರು. ಮಹಿಳೆಯರು, ಪುರುಷರು ಹಣದಾಸೆಗೆ ಸಂತಾನ ಶಕ್ತಿ ಹರಣ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡರು.
ಇದರಿಂದ ಜನಸಂಖ್ಯೆ ಸಹ ಕಡಿಮೆ ಆಯಿತು. ಇನ್ನು ಕಾಡಿನಲ್ಲಿ ಆಚರಿಸ್ತಾ ಇದ್ದಂಥ ಸಂಪ್ರದಾಯಗಳು ಸಹ ಕೊಂಚ ಕೊಂಚವಾಗಿ ಕಡಿಮೆ ಆಗುತ್ತಿವೆ. ಈ ಮಧ್ಯೆ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಬೆಟ್ಟ ಕುರುಬರು ಕಾಡು ಕುರುಬರಾಗಿ ಬದಲಾದರು ನೋಡಿ. ಅಂದರೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಕಾಡು ಕುರುಬರ ಹೆಸರಲ್ಲಿ ನುಂಗಿ ನೀರು ಕುಡಿಯಲು ಕೆಲವರು ದಾಖಲೆಗಳನ್ನು ತಿರುಚಿಬಿಟ್ರು. ಹೀಗಾಗಿ ಬೆಟ್ಟ ಕುರುಬ ಜಾತಿಯೇ ಈಗ ಸರ್ಕಾರದ ದಾಖಲೆಗಳಲ್ಲಿ ಇಲ್ಲವಾಗಿದೆ. ಸೇವಾ ಸಂಸ್ಥೆಗಳು ಎಚ್ಚೆತ್ತು ಇವರ ಪರವಾಗಿ ಹೋರಾಟ ಆರಂಭಿಸಿದ ಬಳಿಕ ಪರಿಸ್ಥಿತಿ ಸ್ವಲ್ಪ ಸುಧಾರಣೆಯಾಗಿದೆ. ಜೊತೆಗೆ ಕಾಡು ಕುರುಬರಲ್ಲೂ ಕೂಡ ಅರಿವು ಮೂಡತೊಡಗಿತು. ಹೀಗಾಗಿ ಕೆಲವರು ಶಿಕ್ಷಣದ ಕಡೆ ಮುಖ ಮಾಡಿದರು. ಇದರಿಂದ ಸಮುದಾಯದಲ್ಲಿ ಈಗ ಪದವೀಧರರನ್ನು ಕಾಣುವಂತಾಗಿದೆ. ಆದರೂ ಸಹ ಸರ್ಕಾರ ಪೂರ್ಣ ಪ್ರಮಾಣದಲ್ಲಿ ಮರುವಸತಿ ಸೌಕರ್ಯ ಕಲ್ಪಿಸಿಲ್ಲ. ಇವರಿಗೆ ಸರ್ಕಾರ ಮೂಲ ಒಂದು ಸೌಕರ್ಯಗಳನ್ನು ಒದಗಿಸಬೇಕು. ಜೊತೆಗೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಹಿಂದುಳಿದಿರುವಂಥ ಸಮುದಾಯಕ್ಕೆ ನ್ಯಾಯವನ್ನು, ಸಾಮಾಜಿಕ ನ್ಯಾಯವನ್ನು ಕೆ ಕೊಡಿಸುವಂಥ ಕೆಲಸ ಮಾಡಬೇಕಾಗಿದೆ. ಈ ಒಂದು ಲೇಖನವನ್ನು ಕನ್ನಡಪ್ರಭ ಪತ್ರಿಕೆಯಲ್ಲಿ ಕೆ ವಿ ಪ್ರಭಾಕರ್ ಸರ್ ಎನ್ನುವಂಥವ್ರು ಬರೆದ ಇದ್ದರು ಬರೆದಿದ್ದರು. ಅದನ್ನೇ ನಾನು ಇಲ್ಲಿ ಚಾನಲ್ ಮುಖಾಂತರ ತಿಳಿಸುವಂಥ ಕೆಲಸ ಮಾಡಿದ್ದೇನೆ. ಧನ್ಯವಾದಗಳು, ನಮಸ್ಕಾರ.